ಹಲೋ ಎವ್ರಿವನ್, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ರಾಮಾಯಣದಲ್ಲಿ ಏನು ಓದ್ದೆ ಅಂತ ಹೇಳ್ತೀನಿ, ಕಂಪ್ಲೀಟ್ ಆಗಿ ವಿಡಿಯೋ ಕೇಳಿಸ್ಕೊಳ್ಳಿ. ಪ್ಲಸ್ ಅದ್ರ ಜೊತೆ ನಾಳೆಯಿಂದ ಲೆವೆನ್ ಡೇಸು ಹಬ್ಬ ಸ್ಟಾರ್ಟ್ ಆಗುತ್ತೆ, ದಸರಾ ಹಬ್ಬ, ಚಾಮುಂಡೇಶ್ವರಿ ಹಬ್ಬ. ಯಾರಿಗೆಲ್ಲ ದೇವಿ ಪುರಾಣನ ಅಂದ್ರೆ ಆ ಮಹಾತ್ಮೆನ ಓದಕ್ಕೆ ಸಮಯ ಇಲ್ಲ, because ಅದು ಹದಿನೆಂಟು ಅಧ್ಯಾಯ ಇದೆ. ಪ್ರತಿದಿನ ಎರಡೆರಡು ಅಧ್ಯಾಯ ಓದ್ಬೇಕು ಅಂತಂದ್ರೆ ನೈನ್ ಡೇಸ್ ಅಲ್ಲಿ ಅದನ್ನ ಕಂಪ್ಲೀಟ್ ಮಾಡ್ಬೇಕು. ಪ್ರತಿದಿನ ಎರಡೆರಡು ಅಧ್ಯಾಯ ಓದ್ಬೇಕಂದ್ರೆ ಆಲ್ಮೋಸ್ಟ್ ತ್ರೀ ಅವರ್ಸ್ ಕೂತ್ಕೋಬೇಕಾಗತ್ತೆ. ಹಾಗೆ ನೈವೇದ್ಯ ಅದು ಇದು ಅಂತ ತುಂಬಾ ಸಮಯ ತಗೊಳತ್ತೆ. ಸೊ ಯಾರಿಗೆಲ್ಲ ಸಮಯ ಇಲ್ಲ ಅವರಿಗೆ, ಅಂದ್ರೆ ಆಫೀಸ್ ಅಲ್ಲಿ ವರ್ಕ್ ಮಾಡೋರ್ಗೆ ಅಥವಾ ಜರ್ನಿ ಮಾಡೋರ್ಗೆ, ವರ್ಕ್ ಫ್ರಮ್ ಹೋಮ್ ಇರದೇ ಇರೋರ್ಗೆ, ಸೊ ನಾನ್ ಸಿಂಪಲ್ ಆಗಿ ಒಂದ್ ಮಂತ್ರನ ಹೇಳ್ಕೊಡ್ತೀನಿ. ಅದನ್ನ ಮೈಸೂರಲ್ಲಿನೇ ಚಾಮುಂಡಿ ಇರುವಾಗ ಮಾರ್ಕಂಡೇಯದವರು ರಚನೆ ಮಾಡಿರುವಂತ ಪುರಾಣ. ಸೊ ಹದಿನೆಂಟು ಅಧ್ಯಾಯದಲ್ಲಿ ಏನೇನ್ ಸ್ಟೋರಿ ಬರತ್ತೆ ಆ ಸ್ಟೋರಿ ಬಗ್ಗೆನೆ ಅವರು ಒಂದು ಚಿಕ್ಕದಾಗಿ ಮಂತ್ರ ಅಂದ್ರೆ ಸ್ತೋತ್ರನ ಬರ್ದಿದ್ದಾರೆ. ಅದನ್ನ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವ ಸ್ತೋತ್ರ, ಅದನ್ನ ಎಷ್ಟು ಸಾರಿ ಜಪ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ. ಆ ಸೊ ನೀವು ಹದಿನೆಂಟು ಅಧ್ಯಾಯ ನಾವು ಓದಿರೋ ಪುಣ್ಯ ಎಷ್ಟಿರತ್ತೆ, ಸೊ ಆ ಒಂದ್ ಮಂತ್ರ ಹೇಳೋದ್ರಿಂದ ನಿಮ್ಗೆ ಅಷ್ಟೇ ಪುಣ್ಯ ಸಿಗತ್ತೆ. ಸೊ ಆ ಮಂತ್ರನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಮಿಸ್ ಮಾಡ್ದೆ ನೋಡಿ. ಇವತ್ತು ರಾಮಾಯಣದಲ್ಲಿ ಏನ್ ಓದ್ದೆ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ದಶರಥ ಮಹಾರಾಜರು ಮಿಥಿಲೆಗೆ ಬಂದಿರೋದು, ಹಾಗೆ ಜನಕ ಮಹಾರಾಜರು ಅವರ ಆಗಮನ ಮಾಡ್ಕೊಂಡಿದ್ದು, ಮದ್ವೆನ ಯಾವ ಮುಹೂರ್ತದಲ್ಲಿ ಇಟ್ಕೊಳ್ಳೋಣ ಅಂತೆಲ್ಲ ಮಾತಾಡಿದ್ರು, ಸ್ಟೋರಿ ಕೇಳಿದ್ವಿ. ಇವತ್ತು ದಶರಥ ಮಹಾರಾಜ ಜನಕಂಗೆ ಹೇಳ್ತಾರೆ, ನೀವು ಕನ್ಯಾದಾನ ಮಾಡೋರು ಯಾವ ಮುಹೂರ್ತದಲ್ಲಿ ಮಾಡಿದ್ರು ನಮ್ಗೆ ಓಕೆ ಅಂತ ಹೇಳ್ತಾರೆ. ಸೊ ಅವತ್ತಿನ ದಿನ ಮಕ್ಕಾ ನಕ್ಷತ್ರ ಆಗಿರತ್ತೆ. ಸೊ ಅವತ್ತು ನಿಶ್ಚಿತಾರ್ಥ ಮಾಡ್ತಾರೆ, ಅಂದ್ರೆ ಎಂಗೇಜ್ಮೆಂಟ್ ಅಂತ ನಾವ್ ಏನ್ ಹೇಳ್ತೀವಲ್ಲ, ಆ ರಾಮಂಗೆ ಸೀತೆ, ಲಕ್ಷ್ಮಣಿಗೆ ಊರ್ಮಿಳೆ, ಹಾಗೆ ಭರತಂಗೆ ಮಾಂಡವಿ, ಶತ್ರುಘ್ನಂಗೆ ಶತಕೀರ್ತಿ ಅಂತ ನಿಶ್ಚಿತಾರ್ಥ ಮಾಡ್ತಾರೆ. ಸೊ ನಿಶ್ಚಿತಾರ್ಥ ಆದ್ಮೇಲೆ ಮುಂದೆ ಉತ್ತರ ಫಾಲ್ಗುಣ ನಕ್ಷತ್ರ ಬರತ್ತೆ. ಅವತ್ತಿನ ದಿನ ಎಲ್ಲರ ಮದ್ವೆ, ನಾಲ್ಕು ಜನ ಸಹೋದರ ಮದ್ವೆ ನಾಲ್ಕು ಜನ ಸಹೋದರಿಯರ ಜೊತೆ ಮಾಡ್ತಾರೆ. ಸೊ ಮಾಡಿ ಆ ಅವ್ರನ್ನೆಲ್ಲ ಕಳಿಸ್ಕೊಡ್ತಿರ್ಬೇಕಂದ್ರೆ ಜನಕರಾಜ ಎಲ್ಲಾ ಸಿರಿ ಸಂಪತ್ತು, ಆ ಐಶ್ವರ್ಯ ಎಲ್ಲ ಸಮೃದ್ಧಿನ, ಬಂಗಾರ, ವಜ್ರ, ವೈಡೂರ್ಯ ಎಲ್ಲಾನು ತುಂಬಾ ಖುಷಿಯಿಂದ, ಅವರಿಗೆ ಯಾರು ಗಂಡ್ಮಕ್ಳು ಇರಲ್ಲ, ಎಲ್ಲ ಹೆಣ್ಮಕ್ಳೇ ಇರ್ತಾರೆ. ಅವ್ರಿಗಿಬ್ರು ಹಾಗೆ ಅವ್ರ ತಮ್ಮ ಕುಜಧ್ವಜಂಗೆ ಇಬ್ರು ಹೆಣ್ಮಕ್ಳು ಇರ್ತಾರೆ. ಸೊ ಅವ್ರು ಹೋಗ್ಬೇಕಂದ್ರೆ ಎಲ್ಲಾನು ಏನೇನ್ ಸಿರಿ ಸಂಪತ್ತಿದೆ ಎಲ್ಲಾನು ಅವ್ರ ಜೊತೆ ಖುಷಿಯಿಂದ ಕಳ್ಸ್ಕೊಡ್ತಾರೆ. ಬಟ್ ಅವ್ರು ಹೋಗ್ಬೇಕಂದ್ರೆ ಒಂದಿಷ್ಟು ಅಪಶಕುನಗಳು ಕಾಣಿಸತ್ತೆ. ಅಂದ್ರೆ ಇವಾಗ ಒಳ್ಳೆ ಶಕುನ ಅಪಶಕುನ ಅಂತ ಇರತ್ತಲ್ಲ, ಆ ತರ ಅಪಶಕುನಗಳು ಕಾಣಿಸತ್ತೆ. ಸೊ ಜನಕ ಹಾಗೆ ದಶರಥ ಗಾಬರಿಗೊಂಡು ವಶಿಷ್ಠರ್ನ ವಿಶ್ವಾಮಿತ್ರರನ್ನ ಕೇಳ್ತಾರೆ.
ವಶಿಷ್ಠರು ದಶರಥಂಗೆ ಹೇಳ್ತಾರೆ, ಏನೋ ಕಾದಿರ್ಬಹುದು ಅಂತ. ಬಟ್ ವಶಿಷ್ಠರ್ಗೆ ಎಲ್ಲಾ ಗೊತ್ತಿರತ್ತೆ, ಅವರು ಸಾಮಾನ್ಯದವರಲ್ಲ. ಬಟ್ ಅವರು ಯಾವ್ದನ್ನು ಬಾಯಿ ಬಿಟ್ಟು ಹೇಳಲ್ಲ, ಅವ್ರಿಗೆ ಮುಂದೆ ಆಗೋದೆಲ್ಲ ಗೊತ್ತಿರತ್ತೆ. ಸೊ ಅದೇ ಟೈಮಿಗೆ ಸರಿಯಾಗಿ ಪರಶುರಾಮ ಬರ್ತಾರೆ. ಅವರು ಯಾವ ರೀತಿ ಬರ್ತಾರಂದ್ರೆ ಬೆಂಕಿ ತರ ಬರ್ತಾರೆ. ಸಾವಿರಾರು ಸೂರ್ಯನ ಶಾಖ ಎಷ್ಟಿರತ್ತೆ, ಸಾವಿರಾರು ಸೂರ್ಯಗಳು ಕೂಡಿರುವಾಗ ಎಷ್ಟು ಕೆಂಪಾಗಿರತ್ತೆ, ಅಷ್ಟು ಕೆಂಪಾಗಿ ಅಷ್ಟು ವೇಗದಿಂದ ಬರ್ತಾರೆ. ಸೊ ಅವ್ರು ಬರೋ ಅವ್ರು ಬರೋ ಇದ್ರಲ್ಲಿ ಅವ್ರು ಬರೋ ಸ್ಪೀಡ್ನ ಅಂದ್ರೆ ವೇಗನ ದಶರಥ ನೋಡಿ ದಶರಥಂಗೆ ಭಯ ಪರಶುರಾಮ ಅಂದ್ರೆ. ಸೊ ಅಂದ್ರೆ ರಾಮನ್ ಮೇಲೆ ಜಾಸ್ತಿ ಪ್ರೀತಿ. ಸೊ ದಶರಥ ಕೂಡ್ಲೆ ಹೋಗಿ ಪರಶುರಾಮರ ಕಾಲ್ನ ಹಿಡಿತಾನೆ. ನನ್ನ ರಾಮನ ತಂಟೆಗೊಂದು ಹೋಗ್ಬೇಡಿ, ಅಂದ್ರೆ ರಾಮನ್ ಜೊತೆ ನಿಮ್ದೇನು ವ್ಯವಹಾರ ಇಟ್ಕೋಬೇಡಿ, ಇನ್ ಮೂರ್ ಮಕ್ಳಿದ್ದಾರೆ, ನೀವು ಅವ್ರನ್ನ ಮಾತಾಡ್ಸಿ ಅಂತ. ಅಂದ್ರೆ ಅತಿಯಾದ ಪ್ರೀತಿ ರಾಮನ್ ಮೇಲೆ, ಹಾಗಾಗಿ ರಾಮನ್ ಸವಾಸಕ್ಕೆ ಒಂದ್ ಹೋಗ್ಬೇಡಿ ಅಂತ ಕೂಡ್ಲೆ ಹೋಗಿ ಪರಶುರಾಮರ್ ಕಾಲ್ನ ದಶರಥ ಹಿಡ್ಕೋತಾರೆ. ಸೊ ಪರಶುರಾಮರು ನಾನ್ ಬಂದಿದ್ದೆ ನಿನ್ ರಾಮನ್ ಮಾತಾಡ್ಸಕ್ಕಯ್ಯ, ಸೈಟ್ ಸರಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ನನ್ ನನ್ಗೆ ರಾಮನ್ ಜೊತೆನೆ ಕೆಲ್ಸ ಇರೋದು, ನಿನ್ ಮೂರ್ ಜನ ಮಕ್ಕಳನ್ನ ನೀನೇ ಇಟ್ಕೋ ಅಂತ. ಸೊ ಆವಾಗ ಇನ್ನೂ ಭಯ ಆಗತ್ತೆ ದಶರಥಂಗೆ. ಹೋಗಿ ಸೀದಾ ರಾಮನ್ ಮುಂದೆ ನಿಲ್ತಾರೆ ಪರಶುರಾಮ. ಕೇಳ್ತಾರೆ, ನೀನೇನೋ ಸಭೆಯಲ್ಲಿ ಶಿವನ್ ಧನಸ್ಸು ಮುರ್ದಿ ಅಂತೆ, ಸೊ ಅದನ್ ಮುರಿಯೋದು ದೊಡ್ಡದಲ್ಲ, ಇದು ನನ್ ಕೈಯಲ್ಲಿರೋದು ವಿಷ್ಣು ಧನಸ್ಸು. ಈ ಧನಸ್ಸಿಗೆ ಆ ಧನಸ್ಸಿಗೆ ಒಂದ್ ಸಂಬಂಧ ಇದೆ. ಅದು ಏನಂದ್ರೆ ಎರಡೂ ಧನಸ್ಸನ್ನ ವಿಶ್ವಕರ್ಮ ಅವರು ರಚಿಸಿರ್ತಾರೆ. ಸೊ ಅಂದ್ರೆ ಎರಡ್ ಧನಸ್ಸನ್ನ ಅವ್ರು ರಚಿಸಿರ್ತಾರೆ, ಅದ್ರಲ್ಲಿ ಒಂದು ಶಿವ ಒಂದು ವಿಷ್ಣು ತಗೊಂಡಿರ್ತಾರೆ. ಅವಾಗ ದೇವತೆಗಳೆಲ್ಲ ಹೇಳ್ತಾರೆ, ಇಬ್ರು ಯುದ್ಧ ಮಾಡಿ ಯಾರು ಶ್ರೇಷ್ಠ ಅಂತ ಆ ತಿಳ್ಕೊಳ್ಳೋಣ ಅಂತ. ಎಲ್ಲರಿಗೂ ಗೊತ್ತಿರತ್ತೆ ವಿಷ್ಣುನೇ ಶ್ರೇಷ್ಠ ಅಂತ, ಗೊತ್ತಿಲ್ಲದೆ ಅವರು ದೇವರ ಪದವಿಯಲ್ಲಂತೂ ಇರಲ್ಲ. ಹಾಗೆ ಇಬ್ರು ಯುದ್ಧ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಸ್ಟಾರ್ಟ್ ಮಾಡೋ ಅಷ್ಟ್ರಲ್ಲೇನೆ ಶಿವ ಸೋಲ್ ಒಪ್ಕೋತಾರೆ. ಸೊ ಇದು ಎರಡೂ ಧನಸ್ಸನ್ನ ದೇವರ ಶಿಲ್ಪಿ ವಿಶ್ವಕರ್ಮರೇ ರಚಿಸಿರ್ತಾರೆ. ಅದು ಎರಡು ಅಷ್ಟೇ ಶಕ್ತಿಶಾಲಿಯಾಗಿರತ್ತೆ, ಆ ಎರಡೂ ಧನಸ್ಸು ಅಷ್ಟೇ ಭಾರವಾಗಿರತ್ತೆ. ಸೊ ಇಬ್ರು ಧನಸ್ ಹಿಡ್ಕೊಂಡು ಅದನ್ನ ಕಟ್ಬೇಕು, ಅಂದ್ರೆ ಹೆದೆ ಏರಿಸ್ಬೇಕು, ಬಾಣ ಹೂಡ್ಬೇಕು, ಬಾಣ ಬಿಡ್ಬೇಕು. ಸೊ ಶಿವ ಅದನ್ನ ಕಟ್ಟುತ್ತಾನೆ ಅಷ್ಟೇ, ಬಟ್ ಬಾಣ ಹೂಡಕ್ಕೆ ಬಿಡಕ್ಕೆ ಆಗಲ್ಲ. ವಿಷ್ಣುನ್ ಮುಂದೆ ಅವನಿಗೆ ಉಸಿರಾಡಕ್ಕೂ ಆಗಲ್ಲ, ಅಳ್ಗಾಡಕ್ಕೂ ಆಗಲ್ಲ. ಆ ಧನಸ್ಸನ್ನ ಹಿಡಿದ್ಮೇಲೆ ಇನ್ ಯುದ್ಧ ಎಲ್ಲಿಂದ ಮಾಡ್ತಾರೆ? ಅದಕ್ಕೆ ಶಿವ ಸೋಲೊಪ್ಕೊಂಡು ವಿಷ್ಣುನ್ ಮುಂದೆ ಶರಣಾಗಿ ವಿಷ್ಣುಗೆ ನಮಸ್ಕಾರ ಮಾಡ್ತಾರೆ. ಸೊ ಇದರ ಅರ್ಥ ಏನು ಅಂತಂದ್ರೆ, ಪ್ರತಿಯೊಂದು ಜೀವಿಯಲ್ಲೂ ವಿಷ್ಣು ಇರ್ತಾರೆ, ನಮ್ಮಲ್ಲಿ ನಿಮ್ಮಲ್ಲಿ. ಸೊ ಆ ಶಿವನಲ್ಲಿನೂ ವಿಷ್ಣು ಇರ್ತಾನೆ. ಸೊ ಅವ್ ಅವನ್ ಒಳಗಡೆ, ಶಿವನ್ ಒಳಗಡೆ ಇರುವಂತ ವಿಷ್ಣು ಅವನ ಪ್ರತಿರೂಪ ಆಗಿರುವಂತ, ಅಂದ್ರೆ ಆ ನಿಜ ಸ್ವರೂಪ ಆಗಿರೋ ವಿಷ್ಣುವಿನ ಮುಂದೆ ತಾವಾಗೆ ಸೋಲೊಪ್ಕೋತಾರೆ. ಆಯ್ತು ಅಂತ ಅವ್ರ ಮನ್ಸಲ್ಲಿ ಸುಮ್ನೆ ಕೂತ್ಕೊಂಡ್ಬಿಡ್ತಾರೆ ವಿಷ್ಣು. ಸೊ ಶಿವಂಗ್ ಎಲ್ಲಿಂದ ಶಕ್ತಿ ಬರತ್ತೆ? ಒಳಗಡೆ ಆತ್ಮದೊಳಗಡೆ ಇರೋ ಆ ವಿಷ್ಣು ಮೌನವಾಗಿ ಕೂತಿರುವಾಗ, ಏನು ಬಲ ನಮಗ್ ಕೊಡದೆ ಇರುವಾಗ, ಆ ಛಲ ನಮಗ್ ಕೊಡದೆ ಇರುವಾಗ ಎಲ್ಲಿಂದ ಶಕ್ತಿ ಬರುತ್ತೆ? ಅವ್ರು ಯಾ ಅವ್ರು ಹೆಂಗ್ ಯುದ್ಧ ಮಾಡ್ತಾರೆ? ಸೊ ಹಾಗಾಗಿ ಆ ಶಿವ ಸೋಲ ಒಪ್ಕೊಂಡು ವಿಷ್ಣುವಿನ ಪಾದಕ್ಕೆ ನಮಸ್ಕಾರ ಮಾಡಿ ನೀನೇ ಶ್ರೇಷ್ಠ ಅಂತ ಹೇಳಿ, ಅಂದ್ರೆ ಎಲ್ಲರಿಗೂ ಗೊತ್ತು, ಬಟ್ ಅದು ಲೋಕಕ್ಕೆ ಗೊತ್ತಾಗ್ಬೇಕು ಅಂತ ಅವ್ರು ಆ ರೀತಿ ಮಾಡಿರ್ತಾರೆ. ಮತ್ತೆ ಆ ಹೇಳ್ತಾರೆ, ಭಗವಂತ ಬಿಂಬ, ಉಳಿದೆಲ್ಲಾ ಜೀವಿಗಳು ಅವನ ಪ್ರತಿಬಿಂಬ ಅಂತ. ಅಂದ್ರೆ ನಮ್ಮ ಒಳಗಡೆ, ಅಂದ್ರೆ ಎಲ್ಲರ ಒಳಗಡೆನು ವಿಷ್ಣು ಪ್ರತಿಬಿಂಬವಾಗಿ ಕೂತಿರ್ತಾರೆ. ಸೊ ಅದಕ್ಕೆ ಮೋಸ ಮಾಡ್ತಾ ನಾವೇನಾದ್ರು ಮೋಸ ಮಾಡಿದ್ರೆ ಅದು ನಮ್ಮ ಒಳಗಡೆ ಇರೋ ದೇವರಿಗೆ ಮೋಸ ಮಾಡಿರೋ ಹಾಗೆ ಅಂತ ಹೇಳ್ತಾರೆ. ಸೊ ಆ ಧನಸ್ನ ನೀನು ಈಸಿಯಾಗಿ ಎತ್ತದೆ, ಆ ಇದು ಶಿವನ್ ಧನಸ್ಸು, ಇದನ್ನ ನೀನು ಎತ್ತಿ ಬಾಣ ಬಿಟ್ರೆ, ಬಾಣ ಹೂಡಿ ಬಿಟ್ರೆ ನಾನು ಒಪ್ಕೋತೀನಿ ಅವಾಗ ಅಂತ ಪರಶುರಾಮರು ಶ್ರೀರಾಮಚಂದ್ರಂಗೆ ಹೇಳ್ತಾರೆ. ಸೊ ಇಷ್ಟ ಹೇಳಿದ ತಕ್ಷಣ ಶ್ರೀರಾಮಚಂದ್ರ ಪರಶುರಾಮರ ಕೈಯಲ್ಲಿರುವಂತಹ ಧನಸ್ನ, ವಿಷ್ಣು ಧನಸ್ಸನ್ನ ಅನಾಯಾಸವಾಗಿ ಎತ್ತಾರೆ. ಅನಾಯಾಸವಾಗಿ ಅಂದ್ರೆ ಸುಲಭವಾಗಿ, ಅಂದ್ರೆ ಏನೋ ಹೆಚ್ಚಿಗೆ ಶ್ರಮ ಇಲ್ದೇನೆ ಆ ಧನಸ್ನ ಎತ್ತಿ ಆ ಬಾಣನ ಹೂಡ್ತಾರೆ. ಬಾಣ ಹೂಡಿದ ತಕ್ಷಣ ರಾಮಚಂದ್ರ ಹೇಳ್ತಾರೆ ಪರಶುರಾಮರಿಗೆ, ನೀವು ಸೋತ್ ಹೋದ್ರಿ, ನಿಮ್ಮ ತಪಸ್ಸು ಹಾಳಾಯ್ತು ಅಂತ ಹೇಳ್ತಾರೆ. ಸೊ ಅವಾಗ ಕೇಳ್ತಾರೆ ರಾಮಚಂದ್ರ ಪರಶುರಾಮಗೆ, ಇವಾಗ ಬಾಣ ಹೂಡಿದೆ, ಮುಂಚೆ ಕಾಲದಲ್ಲೆಲ್ಲ ಬಾಣ ಹೂಡಿದ್ರೆ ಅದನ್ನ ಎಲ್ಲೋ ಒಂದ್ ಕಡೆ ಬಿಡ್ಲೇಬೇಕು, ಮತ್ತೆ ಅದು ಬತ್ತಳಿಕೆಗೆ ಸೇರಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಬಾಣನ ಯಾವ ಕಡೆ ಬಿಡ್ಬೇಕು ಅಂತ ಅವಾಗ ಪರಶುರಾಮರು ನನ್ನ ಎದೆಗ್ ಬಿಡು ಅಂತ ಹೇಳ್ತಾರೆ. ಸೊ ಇದಕ್ಕೆ ಒಂದು ಕತೆ ಇದೆ, ಎದೆಗೆ ಏನಕ್ಕೆ ಅವ್ರು ಬೇಡಂದಿದ್ದು, ಯಾಕೆ ಅವರು ರಾಮಚಂದ್ರನ್ ಮುಂದೆ ಸೋತಿರೋ ತರ ನಟನೆ ಮಾಡಿದ್ರು ಅನ್ನೋದಕ್ಕೆ. ಸೊ ಇದು ವಾಲ್ಮೀಕಿ ರಾಮಾಯಣದಲ್ಲಿ ಈ ಕತೆ ಬರಲ್ಲ, ಆ ಮಧ್ವಾಚಾರ್ಯರ ರಾಮಾಯಣದಲ್ಲಿ ತುಂಬಾ ರಾಮಾಯಣ ಇದೆ. ಸೊ ಮಧ್ವಾಚಾರ್ಯರು ವಿಸ್ತಾರವಾಗಿ ಹೇಳ್ತಾರೆ, ವಾಲ್ಮೀಕಿಗಳು ಗುಟ್ಟಾಗಿ, ಅಂದ್ರೆ ನಾವ್ ಅದನ್ನ ಅರ್ಥ ಮಾಡ್ಕೋಬೇಕು ಅಂತ. ಇವಾಗ ಒಂದು ಪದ್ಯ ಅಂದ್ರೆ ಎರಡಿಲ್ಲ ನಾಲ್ಕು ಸಾಲಿರತ್ತೆ, ಬಟ್ ಅದ್ರ ಅರ್ಥ ಅದ್ರ ವಿವರಣೆ ತುಂಬಾ ಇರತ್ತೆ. ಸೊ ವಾಲ್ಮೀಕಿಗಳು ಬರ್ದಿರೋದು ಆ ರೀತಿ, ಬಟ್ ಮಧ್ವಾಚಾರ್ಯರು ಅದನ್ನ ಸಾಮಾನ್ಯ ಜನಗಳಿಗೂ ಅರ್ಥ ಆಗ್ಲಿ ಅಂತ ಅದನ್ನ ವಿಸ್ತಾರವಾಗಿ ಹೇಳಿದ್ದಾರೆ. ಇಲ್ಲಿ ಕತೆ ಏನು ಅಂತ ಅಂದ್ರೆ, ಆ, ಅತುಲ ಅಂತ ರಾಕ್ಷಸ ಇರ್ತಾನೆ, ದೈತ್ಯ ಇರ್ತಾನೆ. ಅವನು ಬ್ರಹ್ಮನ ಕುರಿತು ತಪಸ್ ಮಾಡ್ತಾನೆ. ಘೋರವಾದ ತಪಸ್ ಮಾಡಿ ವರ ಪಡಿತಾನೆ, ನನ್ಗೆ ಯಾರಿಂದನೂ ಯಾವಾಗ್ಲೂನು ಸಾವು ಬರ್ಬಾರ್ದು ಅಂತ. ಬ್ರಹ್ಮ ಆಯ್ತಪ್ಪ ತಥಾಸ್ತು ಅಂತ ಹೇಳಿ ಬ್ರಹ್ಮ ಒಂದ್ ಎಚ್ಚರಿಕೆ ನೀಡ್ತಾನೆ. ಆದ್ರೆ ಯಾವತ್ತು ವಿಷ್ಣು ಸೋಲ್ತಾನೆ ಅವತ್ತು ನಿನ್ಗೆ ಸಾವು ಬರತ್ತೆ ಅಂತ. ಸೊ ಆ ದೈತ್ಯನ್ಗೂ ಗೊತ್ತು, ವಿಷ್ಣುವಿನ ಭಕ್ತರೇ ಅಂದ್ರೆ ನಾರಾಯಣನ ಭಕ್ತರೇ ಸೋಲಲ್ಲ ಜೀವನದಲ್ಲಿ, ಇನ್ ನಾರಾಯಣ ಸೋಲೋದು ಯಾವ ಲೆಕ್ಕ. ಸೊ ನಾನು ಆ, ಅಜರಾಮರವಾಗಿ ಈ ರ-, ದೇಶನ ಅಂದ್ರೆ ಈ ಜಗತ್ನ ಆಳ್ಬೋದು ಅನ್ನೋ ಭ್ರಮೆಯಲ್ಲಿ ಅವನೇನ್ ಮಾಡ್ತಾನೆ, ಆ, ಸರಿ ಆಯ್ತು ವಿಷ್ಣು ಸೋಲೋಕಂತೂ ಚಾನ್ಸೇ ಇಲ್ಲ ಅನ್ಕೊಂಡು ಇಡೀ ಪ್ರಪಂಚ ತುಂಬಾ ವಿಸ್ತಾರ ಮಾಡ್ಕೊಂಡು ಆ ಏನು ಕಾಟ ಕೊಟ್ಕೊಂಡು ಎಲ್ಲಾ ಕಡೆ ವ್ಯಾಪಿಸ್ತಾನೆ ಆ ದೈತ್ಯ. ಹಾಗೆ ಸ್ವಲ್ಪ ದಿನ ಆದ್ಮೇಲೆ ಆ, ಅಲ್ಲಿ ಇಲ್ಲಿ ತಪಸ್ಸು ಮಾಡೋಕ್ಕಿಂತ ವಿಷ್ಣುವಿನ ಎದೆಯಲ್ಲಿ ಕೂತ್ಕೊಂಡು ತಪಸ್ ಮಾಡ್ಬೇಕು ಅಂತ ಶಿವನ್ ಕುರಿತು ಮತ್ತೆ ಘೋರ ತಪಸ್ ಮಾಡಿ ಶಿವನ ಒಲಿಸ್ಕೊಂಡು ಕೇಳ್ತಾನೆ, ಆ, ನಾನ್ ಕೇಳಿದ್ನ ನೀನ್ ಕೊಡ್ಬೇಕು ಅಂತ. ಶಿವ ಆಯ್ತಪ್ಪ, ಇಷ್ಟು ಘೋರ ತಪಸ್ ಮಾಡಿದ್ಯಾ, ನಾನೇನಕ್ಕಿಲ್ಲ ಅಂತ ಹೇಳಿ ಅಂತ ಓಕೆ ಅಂತ ಹೇಳ್ತಾರೆ. ಅವಾಗ ಆ ದೈತ್ಯ ಕೇಳಿದ್ದು, ನಾನು ವಿಷ್ಣುವಿನ ಹೃದಯದಲ್ಲಿ ಕೂತ್ಕೊಂಡು ತಪಸ್ ಮಾಡ್ಬೇಕು ಅಂತ. ಅಂದ್ರೆ ಅದು ಸೇಫೆಸ್ಟ್ ಪ್ಲೇಸು ಅಂತ, ವಿಷ್ಣುವಿನ ಹೃದಯದಲ್ಲಿ ಕೂತ್ಕೊಂಡು ಮನ್ಸಲ್ಲಿ ಕೂತ್ಕೊಂಡು ಅಂದ್ರೆ ತಪಸ್ ಮಾಡ್ಬೇಕು ಅಂತ. ಸೊ ನೋಡಿ, ರಾಕ್ಷಸರು ದೇವರನ್ನ ಅಷ್ಟೊಂದು ನಂಬ್ತಿದ್ರು, ಅವ್ರು ಸೋಲಲ್ಲ, ಅವ್ರು ಸೋತಿಲ್ಲ ಅಂದ್ರೆ ನಮ್ಗೂ ಏನು ಆಗಲ್ಲ ಅನ್ನೋದು ಒಂದ್ ನಂಬಿಕೆ, ಅಷ್ಟು ಬಲವಾಗಿ ಅವರು ನಂಬ್ತಿದ್ರು ಅಂತ. ಹಾಗೆ ಯಾರ್ದೋ ದೇಹ ಇನ್ಯಾರೋ ವರ ಕೊಡ್ತಾರೆ. ಸೊ ಹಾಗಾಗಿ ಅವನು ಅಲ್ಲೇ ಕೂತ್ಕೊಂಡು ಪರಶುರಾಮನೇ ಅವಾಗ ವಿಷ್ಣು ಅವತಾರದಲ್ಲಿ ಭೂಮಿ ಮೇಲೆ ಇದ್ದಿದ್ದಲ್ವಾ, ಸೊ ಹಾಗಾಗಿ ಪರಶುರಾಮರ ಎದೆಯಲ್ಲಿ ಆ ದೈತ್ಯ, ಅತುಲ ದೈತ್ಯ ಕೂತ್ಕೊಂಡು ತಪಸ್ ಮಾಡ್ತಾ ಇರ್ತಾನೆ. ಎಲ್ಲ ಒಂದ್ ನಾಟಕ, ರಾಮ ಮತ್ತೆ ಪರಶುರಾಮರು ಆ ದೈತ್ಯನ ಸಂಹಾರ ಮಾಡ್ಬೇಕು ಅಂತ ಮಾಡಿರುವಂತ ನಾಟಕ. ಸೊ ಹಾಗಾಗಿ ರಾಮ ಆ ಧನಸ್ನ ಎತ್ತಿ ಬಾಣ ಹೂಡಿದ ತಕ್ಷಣ ಹೇಳ್ತಾರೆ, ನಿನ್ ತಪಸ್ ಮುಗೀತು ಇಲ್ಲಿಗೆ, ನೀನ್ ಸೋತ್ ಹೋದೆ ಅಂತ. ಸೊ ಅದನ್ನ ಪರಶುರಾಮರು ಹೇಳ್ತಾರೆ, ಅಯ್ಯೋ ನಾನ್ ಸೋತ್ ಹೋದೆ ಅಂತ. ಕೂಡ್ಲೆ ಆ ದೈತ್ಯಂಗೆ ಅಯ್ಯೋ ಪರಶುರಾಮ ಅಂದ್ರೆ ವಿಷ್ಣು ಅವತಾರ ಆಗಿರು ಇವರೇ ಸೋತ್ ಹೋದ್ರ ಅಂತ ಅವನ್ ಎದೆಯಿಂದ, ಪರಶುರಾಮರ ಎದೆಯಿಂದ ಆ ದೈತ್ಯ, ಅತುಲ ದೈತ್ಯ ಆಚೆ ಬರ್ತಿರ್ತಾನೆ. ಆ ಸಮಯದಲ್ಲಿ ಆ ಬಾಣನ ನನ್ನ ಎದೆಗ್ ಬಿಡು ಅಂತ ಪರಶುರಾಮರು ಶ್ರೀರಾಮಚಂದ್ರಕ್ಕೆ ಹೇಳ್ತಾರೆ. ಸೊ ಇದು ನಡೆದಿರುವಂತ ಕತೆ. ಸೊ ಇದನ್ನ ವಿಸ್ತಾರವಾಗಿ ಮಧ್ವಾಚಾರ್ಯರು ಅವರ ರಾಮಾಯಣದಲ್ಲಿ ಹೇಳ್ತಾರೆ. ಆ, ಇದೆಲ್ಲ ಅಂದ್ರೆ ಲೋಕ ದೃಷ್ಟಿಗೆ ಅವರು ಆ ತರ ನಟನೆ ಮಾಡಿದ್ದು ರಾಮ ಮತ್ತೆ ಪರಶುರಾಮ ಅಂತ. ಸೊ ಆ ದೈತ್ಯನ್ ಸಂಹಾರ ಆಗತ್ತೆ, ಪರಶುರಾಮ ಹೊರಟೋಗ್ತಾರೆ, ಅವ್ರಿಗೆ ಏನೂ ಆಗಲ್ಲ, ಒಳಗಡೆ ಇರುವಂತ ದೈತ್ಯನ ಸಂಹಾರ ಮಾಡ್ತಾನೆ ರಾಮಚಂದ್ರ. ಆ ಇದೆಲ್ಲ ಆದ್ಮೇಲೆ ದಶರಥ ಫುಲ್ ಸಂತೋಷದಿಂದ ನಾಲ್ಕು ಜನ ಸೊಸೆಯರ್ನ ಮಕ್ಕಳನ್ನ ಕರ್ಕೊಂಡು ಅಯೋಧ್ಯೆಗೆ ಬರ್ತಾರೆ ತುಂಬಾ ಖುಷಿಯಿಂದ. ಸೊ ಮುಂದೆ ಏನಾಯ್ತು ಅಂತ ನಾಳೆ ಎಪಿಸೋಡ್ ಅಲ್ಲಿ ನೋಡೋಣ. ನಾನು ಪ್ರತಿನಿತ್ಯ ಜೈ ಶ್ರೀರಾಮ್ ಅಂತ ಬರಿತೀನಿ. ಇಲ್ಲಿವರೆಗೂ ನಾನು ಎಷ್ಟು ಬರ್ದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ಬರೀತಿದ್ದೀರಾ ಅನ್ಕೊಂತೀನಿ. ಸೊ ಮತ್ತೆ ನಾನು ನಾಳೆ ರಾಮಾಯಣದಲ್ಲಿ ಏನು ಓದ್ತೀನಿ, ಹಾಗೆ ದೇವಿ ಮಹಾತ್ಮೆನ ಓದೋಕ್ ಶುರು ಮಾಡ್ತೀವಿ. ನಮ್ಮನೇಲಿ ಈ ನೈನ್ ಡೇಸ್ ಫುಲ್ ಹಬ್ಬ ಇರತ್ತೆ. ಸೊ ಅದನ್ನು ಕೂಡ ಮುಂದಿನ ಎಪಿಸೋಡ್ ಅಲ್ಲಿ ತಿಳಿಸ್ಕೊಡ್ತೀನಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching.